ಒಂದು ಸಿನಿಮಾ ಆ ಒಂದು ಟೈಟಲ್ನ ಕೆಳಗಡೆ ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ ಅನ್ನೋ ಒಂದು ಸೆಂಟೆನ್ಸ್ ಇತ್ತು. ಉಪೇಂದ್ರ ಅವರ ಸಿನಿಮಾ ಸೆಟ್ಟೇ ಇರಬೇಕಾದ್ರೆ ಒಂದು ರೀತಿ ಕ್ರೇಜು, ಆ ಸಿನಿಮಾ ಶೂಟಿಂಗ್ ನಡೀತಾ ಇರಬೇಕಾದ್ರೆ ಒಂದು ರೀತಿ ಕ್ರೇಜು. ಅಲ್ಲಿ ಎರಡನೇ ದಿವಸ, ಮೂರನೇ ದಿವಸ, ನಾಲ್ಕನೇ ದಿವಸ ನಾವು ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲಿಲ್ಲ ಸರ್. ಆ ರೀತಿ ಅದ್ಧೂರಿ ಪ್ರದರ್ಶನ ಕಾಣ್ತು. ಫಸ್ಟ್ ಡೇ ಫಸ್ಟ್ ಶೋ ಅಂದರೆ ಮಾರ್ನಿಂಗ್ ಶೋ ಅಷ್ಟು ಜನಸಂಖ್ಯೆ ಕಂಡಂಗೆ ಆಗಲಿಲ್ಲ. ಬಟ್ ಎರಡನೇ ಶೋ ಏನು ರಿಪೀಟ್ ಆಯ್ತಲ್ಲ ಸರ್, ಆ ಸಿನಿಮಾ ರಿಲೀಸ್ ಆಗಿ, ಸಾರಿ, ಸಿನಿಮಾ ಕ್ಲೈಮ್ಯಾಕ್ಸ್ ಆಗಿ ಹೊರಗಡೆ ಬಂದ್ರಲ್ಲ, ಆ ಹೊರಗಡೆ ಬಂದವರು ಮತ್ತೆ ಲೈನಲ್ಲಿ ನಿಂತ್ಕೊಂಡು ಟಿಕೆಟ್ ತೊಗೊಳಕ್ಕೆ ಶುರು ಮಾಡಿದ್ರು. ಲಿಡೋ ಥಿಯೇಟರ್ ಜೊತೆಗೆ ಗಾಯತ್ರಿ ಥಿಯೇಟರ್ನಲ್ಲಿ ರಿಲೀಸ್ ಆಗಿತ್ತು.
ಉಪ್ಪಿ ಸರ್ ಅವರು ಓಂ ಫಿಲಮ್ ಸೂಪರ್ ಹಿಟ್ ಆಯಿತು. ಶಿವಣ್ಣವರಿಗೆ ಒಂದು ಹೊಸ ಇಮೇಜ್ ಬಂತು, ಜೊತೆಗೆ ಉಪೇಂದ್ರ ಅವ್ರಿಗೂ ಕೂಡ ಹೊಸ ಇಮೇಜ್ ಬಂತು. ಇಡೀ ಕರ್ನಾಟಕದಲ್ಲೇ ಮನೆ ಮಾತಾಡಿದ್ರು ಅವರು. ಆ ನಂತರ ಅದಾದ 2 ವರ್ಷಕ್ಕೆ ಅವರೇ ಹೀರೋ ಆಗಿ ಸಿನಿಮಾ ಮಾಡ್ತಾರೆ. ಎ ಫಿಲಮ್ ಎ ಅಂತೇಳಿ ಟೈಟ್ಲ್ ಇಡ್ತಾರೆ. ಟೈಟ್ಲಲ್ಲೇ ಒಂದು ರೀತಿ ಕ್ರೇಜ್ ಕ್ರಿಯೇಟ್ ಮಾಡಿಬಿಟ್ರು. ಹೇಗೆ ಸರ್ ಅದು ಎ ಫಿಲಮ್ ರಿಲೀಸ್ ಆದಾಗ ಹೇಗಿತ್ತು ಸರ್ ಜನಗಳ ರೆಸ್ಪಾನ್ಸು? ಅದರಲ್ಲಿ ಫಸ್ಟ್ ಉಪೇಂದ್ರ ಅವರು ಹೀರೋ ಮಾಡಿದ್ರು ಅಂತ ಏನಾದ್ರು ಜನಗಳು ಒಪ್ಕೊಳ್ಳಿಲ್ವೋ, ಅಥವಾ ಫಸ್ಟ್ ಡೇ ಇಂದಾನೇ ಹೌಸ್ಫುಲ್ ಶುರು ಆಯ್ತಾ ಆ ಸಿನಿಮಾ?
ಏನಾಗಿದೆ ಅಂದರೆ, ನಮ್ಮ ಕನ್ನಡ ಸಿನಿಮಾ ಒಂದು ಇಂಡಸ್ಟ್ರಿಯಲ್ಲಿ ವ್ಯಕ್ತಿಗತವಾಗಿ ನಾವು ಮಾತಾಡೋದಾದರೆ ಒಂದು ಬ್ರ್ಯಾಂಡ್ ಅಥವಾ ಒಬ್ಬ ವ್ಯಕ್ತಿಯನ್ನು ರೆಕಗ್ನೈಸ್ ಮಾಡಬೇಕು ಅಂದರೆ ಅವ್ರಿಗೆ ಒಂದು ರೆಕಗ್ನಿಷನ್ ಇರುತ್ತೆ. ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶಕ, ಡಾಕ್ಟರ್ ರಾಜ್ಕುಮಾರ್ ಅವರು ನಟ. ಅದೇ ರೀತಿ ಯಾರಾದರೂ ಒಬ್ಬ ಸಂಗೀತ ನಿರ್ದೇಶಕ ಅಥವಾ ಛಾಯಾಚಿತ್ರ ನಿರ್ದೇಶಕ ಈ ರೀತಿ ರೆಕಗ್ನೈಸ್ ಮಾಡಬೇಕು ಅಂದರೆ ಒಬ್ಬ ವ್ಯಕ್ತಿಯನ್ನು ನೇಚರ್ನಲ್ಲಿ ಅವ್ರನ್ನ ನಾವು ರೆಕಗ್ನೈಸ್ ಮಾಡುವಂಥ ಒಂದು ಪದ್ಧತಿ ಇತ್ತು ನಮ್ಮ ಸಿನಿಮಾ ಅಲ್ಲಿ, ಅದರಲ್ಲೂ ಕೂಡ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ. ನಿಮಗೆ ಗೊತ್ತು, ಉಪೇಂದ್ರರವರು ಅತ್ಯುತ್ತಮ ನಿರ್ದೇಶಕರಲ್ಲಿ ಒಬ್ಬರು. ಅದು ಯಾವಾಗಪ್ಪ ಸಾಬೀತಾಯಿತು ಅಂದರೆ, ಅವರ ಒಂದು ಮೂರೂ ಸಿನಿಮಾಗಳು, ಮೊದಲ ಮೂರು ಸಿನಿಮಾಗಳು ಹ್ಯಾಟ್ರಿಕ್ ವಿಜಯನ್ನು ಸಾಧಿಸಿದಾಗ ಆ ಮೂರು ಸಿನಿಮಾವನ್ನು ನಾವು ನೋಡಿದ್ದಾದರೆ ಒಂದಕ್ಕೊಂದು ಭಿನ್ನವಾಗಿತ್ತು. ಅದು ತರಲೆ ನನ್ನ ಮಗ ಹಿಡಿದು ಇಶ್ ಅನ್ನೋ ಒಂದು ಟೈಟಲಿಂದ ಹಿಡಿದು ಓಂ ಅನ್ನೋ ಒಂದು ಟೈಟಲಿಂದ ಹಿಡಿದು ಆ ಮೂರೂ ಸಿನಿಮಾಗಳು ಸಕ್ಸಸ್ ಆದ ನಂತರ ಉಪೇಂದ್ರರವರನ್ನು ಸ್ಟಾರ್ ನಿರ್ದೇಶಕರಾಗಿ ನಮ್ಮ ಕನ್ನಡ ಇಂಡಸ್ಟ್ರಿ ಗುರುತಿಸುತ್ತೆ. ಆ ಸ್ಟಾರ್ ನಿರ್ದೇಶಕರಾದಂಥ ಉಪೇಂದ್ರರವರು ನಂತರದ ದಿವಸದಲ್ಲಿ ಓಂ ಅನ್ನೋ ಒಂದು ಅದ್ಧೂರಿ ಇಡೀ ಭಾರತ ಸಿನಿಮಾ ರಂಗದಲ್ಲಿ ಒಂದು ಹೆಸರು ಮಾಡಿದಂಥ ಆ ಸಿನಿಮಾದ ನಂತರ ಮುಂದಿನ ಸಿನಿಮಾವನ್ನು ಅವರು ನಿರ್ದೇಶನ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೋತಾರೆ. ಆ ಪ್ಲ್ಯಾನ್ ಮಾಡ್ಕೊಳ್ಳೋ ಸಂದರ್ಭ ಬಂದಾಗ ಅವ್ರು ಏನು ಕತೆ ಇದೆ, ಯಾಕಂದರೆ ಅವರು ಟೈಟಲನ್ನು ಸೆಲೆಕ್ಷನ್ ಮಾಡೋ ವಿಧಾನನೇ ಬೇರೆ. ಓಮ್ ಅನ್ನೋ ಸಿನಿಮಾಗೂ ಕೂಡ ಓಮ್ ಅನ್ನೋ ಹೆಸರನ್ನು ಯಾಕೆ ಅವ್ರು ಬಳಸಿದ್ರು ಅನ್ನೋದು ಗೊತ್ತಿಲ್ಲ. ಅದನ್ನು ಬಳಸಿದ್ದು ಯಾಕಪ್ಪ ಅಂದಾಗ ಅವರೇ ಎಲ್ಲೋ ಒಂದು ಕಡೆ ಹೇಳ್ಕೊಂಡಿದ್ರು, ಆ ಒಂದು ಕತೆಗೆ ಸತ್ಯ ಅನ್ನೋ ಒಂದು ಟೈಟಲ್ನ ಅವ್ರು ಕೊಡಬೇಕಿತ್ತು. ಆ ಸತ್ಯ ಅನ್ನೋ ಒಂದು ಟೈಟಲ್ನ ಕೊಟ್ಟು ಆ ಸಿನಿಮಾವನ್ನು ನಿರ್ದೇಶನ ಮಾಡಬೇಕು ಅಂತ ಬಂದಾಗ ಅಣ್ಣವ್ರ ಹತ್ರ ಕಥೆಯನ್ನು ತಗೊಂಡೋದಾಗ ಅಣ್ಣವರು ಅವರ ಕೈ ಬೆರಳಲ್ಲಿ ಕುಂಕುಮದಲ್ಲಿ ಓಂ ಅನ್ನೋ ಪದವನ್ನು ಆ ಒಂದು ಕಥೆಯ ಮೇಲೆ ಬರೆದಿದ್ದು. ನೀವು ಉತ್ಪ್ರೇಕ್ಷೆಗೊಳ್ಬೋದು, ಆ ಇಡೀ ಸಿನಿಮಾ ಪ್ರತಿಯಲ್ಲಿ ಎಲ್ಲಿ ನಾವು ಓಂ ಅನ್ನೋ ಪದವನ್ನು ಕಾಣ್ತೀವಿ ಅದು ಅಣ್ಣವರ ಹಸ್ತಾಕ್ಷರದಲ್ಲಿ ಬರೆದಂಥ ಒಂದು ಆ ಒಂದು ಪದವನ್ನು ಅವರು ಸಿನಿಮಾ ಟೈಟಲ್ಗಿಟ್ಟು ಅದೇ ಪದವನ್ನು ಅವರು ಆ ಒಂದು ಸಿನಿಮಾ ಎಲ್ಲಿ ಅಣ್ಣವರು ಬರೆದಿದ್ರೋ ಅದನ್ನೇ ಅವರು ಪ್ರತಿಯೊಂದು ಕಡೆ ಬಳಸ್ಕೊಂಡು ಬಂದರು. ಇದು ಒಂದು ಕಡೆ. ಈ ನೆಕ್ಸ್ಟ್ ಸಿನಿಮಾ ಬಂತು ನೋಡಿ ಅವ್ರದ್ದು, ಎ ಅನ್ನೋ ಸಿನಿಮಾ. ಆ ಎ ಅನ್ನೋ ಸಿನಿಮಾವನ್ನು ಯಾಕೆ ಎ ಅನ್ನೋ ಒಂದು ಟೈಟಲನ್ನು ಅವರು ಸೆಲೆಕ್ಷನ್ ಮಾಡಿದ್ರು ಅನ್ನೋದನ್ನು ನಾವು ಹುಡುಕ್ತಾ ಹೋಯ್ತು ಅಂದರೆ ಅದು ಸಂಶೋಧನೆ ಮಾಡಬೇಕಾಗತ್ತೆ. ಹೊಸ ಒಂದು ಸಿನಿಮಾವನ್ನು ಅವರು ಅದ್ಧೂರಿಯಾಗಿ ನಿರ್ದೇಶನ ಮಾಡೋದ್ರ ಜೊತೆಗೆ ನಟನೆ ಮಾಡೋದಕ್ಕೆ ಹಿಡಿತಾ ಇದ್ದಾರೆ. ಆ ಒಂದು ಸಿನಿಮಾ ಅದು UI ಅಂತ ನಾವು ಹೇಳಬೇಕಾ? ಉಪೇಂದ್ರ ಅವರು ಏನು ಮಾಡ್ತಾ ಇದ್ರು ಕೂಡ ಅಲ್ಲಿ ಒಂದು ಗಿಮಿಕ್ ಅನ್ನೋ ಪದ ಅಲ್ಲ, ಬುದ್ಧಿವಂತಿಕೆ ಪ್ರದರ್ಶಿಸ್ತಾರೆ. ಆ ಬುದ್ಧಿವಂತಿಕೆ ಪ್ರದರ್ಶನ 2022, 23ರಲ್ಲಿ ಪ್ರದರ್ಶನ ಮಾಡ್ತಾರದಲ್ಲ, ಅವರು 90ಸಲ್ಲೇ ಪ್ರದರ್ಶನ ಮಾಡಿಬಿಟ್ಟಿದ್ರು. ಅದಕ್ಕೆ ನಿರ್ದೇಶನನೇ ನಮ್ಮ ಎ ಅನ್ನೋ ಒಂದು ಸಿನಿಮಾ. ಆ ಎ ಅನ್ನೋ ಸಿನಿಮಾ ಕಥೆಯೆಲ್ಲ ಕಂಪ್ಲೀಟ್ ಆದ ನಂತರ ಅವರ ನಿರ್ದೇಶನದಲ್ಲಿ ಬಂದಂಥ, ಅವರ ಹೊರಬಂದಂಥ ಇಬ್ಬರು ನಾಯಕ ನಟರಿದ್ರು. ಒಂದು ಕುಮಾರ್ ಗೋವಿಂದು, ಇನ್ನೊಂದು ಶಿವಣ್ಣವರು. ಇವರಿಬ್ಬರಲ್ಲಿ ಯಾರನ್ನಾದರೂ ಒಬ್ಬರನ್ನ ಬಳಸ್ಕೊಂಡು ಅಥವಾ ಹಾಕ್ಕೊಂಡು ಸಿನಿಮಾವನ್ನು ಅವರು ಡೈರೆಕ್ಷನ್ ಮಾಡಬೇಕು ಅನ್ನೋ ಒಂದು ಆಲೋಚನೆ ಇತ್ತು. ಹೇಳಿ ಕೇಳಿ ರಾಜ್ಕುಮಾರ್ ಅವರ ಒಂದು ಬ್ಯಾನರ್ನಲ್ಲಿ ಆ ಒಂದು ಸಿನಿಮಾ ಕತೆ ಯಾವ ರೀತಿ ಇರಬೇಕು ಅನ್ನೋದು ಅವ್ರು ಇಂಪ್ರೆಸ್ ಆಗೋ ರೀತಿ ಇರಬೇಕು. ಎಲ್ಲೋ ಒಂದು ಕಡೆ ಏನಾಯ್ತಂದರೆ ಆ ಒಂದು ಕಥೆಯನ್ನು ಅಷ್ಟು ಓಕೆ ಮಾಡಲಿಲ್ಲ ಅನ್ಕೋತೀನಿ ಅಲ್ಲಿ ದೊಡ್ಡ ಮನೆಯಲ್ಲಿ. ನೆಕ್ಸ್ಟ್ ಕುಮಾರ್ ಗೋವಿಂದ್ ಅವರು ಆ ಒಂದು ಸಂದರ್ಭದಲ್ಲಿ ಬೇರೆ ಬೇರೆ ಸಿನಿಮಾದಲ್ಲಿ ಅವರು ಬ್ಯುಸಿ ಆದಂಥ ಕಾರಣಕ್ಕೋಸ್ಕರ ಉಪೇಂದ್ರ ಅವರು ಆ ಒಂದು ಸಂದರ್ಭದಲ್ಲಿ ನಾನೇ ಯಾಕೆ ಹೀರೋ ಆಗಬಾರ್ದು, ಸ್ವಯಂ ನಾನೇ ಯಾಕೆ ಹೀರೋ ಆಗಿ ಸಿನಿಮಾ ಡೈರೆಕ್ಷನ್ ಮಾಡಬಾರ್ದು ಅಂತ ಒಂದು ಆಲೋಚನೆ ಬಂತು. ಆ ಆಲೋಚನೆ ಬಂದಾಗ ಆವತ್ತಿನ ಆ ಒಂದು ಪ್ರೊಡ್ಯೂಸರ್ ಅವರು ಕೂಡ ಒಪ್ಪಿಗೆ ಕೊಟ್ಟು ಆ ಒಂದು ಸಿನಿಮಾವನ್ನು ಮುಹೂರ್ತವನ್ನು ಇಡ್ತಾರೆ. ಮುಹೂರ್ತ ಇಟ್ಟಾಗ ನೀವು ನೋಡಿರ್ಬೋದು, ನಮ್ಮ ಸಿನಿಮಾಗಳು ಯಾವುದಾದ್ರು ಅದ್ಧೂರಿಯಾಗಿ ಒಂದು ಮುಹೂರ್ತವನ್ನು ಇಡಬೇಕು ಅಂತ ಬಂದಾಗ ನಮ್ಮ ಒಂದು ಆ ಕಾಲದಲ್ಲಿ ಕನ್ನಡಪ್ರಭ ಪೇಪರ್ ಆಗಿರ್ಬೋದು, ಉದಯವಾಣಿ ಪೇಪರ್ ಆಗಿರ್ಬೋದು, ಈ ರೀತಿ ವೀಕ್ಲಿ ಬರುವಂಥ ಪೇಪರ್ಗಳಲ್ಲಿ ಆ ಒಂದು ಸಿನಿಮಾ ಒಂದು ವಿಚಾರಗಳು ಬರುವಂಥ ಒಂದು ಪೇಪರ್ಗಳಲ್ಲಿ ಹಬ್ಬದ ದಿವಸ, ಅದು ಗೌರಿ ಹಬ್ಬ ಆಗಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು, ಈ ರೀತಿ ಹಬ್ಬಗಳ ಒಂದು ಸಂದರ್ಭದಲ್ಲಿ ಆ ಒಂದು ಚಿತ್ರಕ್ಕೆ ಸಂಬಂಧಪಟ್ಟಂಥ ಪಬ್ಲಿಕೇಶನ್ ಬರ್ತಿತ್ತು. ಆ ಪಬ್ಲಿಸಿಟಿ ಯಾವ ರೀತಿ ಇತ್ತಪ್ಪ ಅಂದರೆ, ಫಸ್ಟ್ ನೋಡಿದವರು ಒಂದು ರೀತಿ ಒಂದು ಕಡೆ ಗಾಬರಿ ಅಂತ ನಾವು ಅನ್ಕೋಬೋದು, ಒಂದು ಕಡೆ ಇದೇನಪ್ಪ ಏನು ಹುಚ್ಚುತನ ಅಂತ ನಾವು ತಿಳ್ಕೊಬೋದು. ಒಟ್ಟಿನಲ್ಲಿ ಅವರವ್ರ ವಿವೇಚನೆಗೆ ಬಿಟ್ಟಿದ್ದು. ಒಂದು ಟೈಟ್ಲ್ ಬರುತ್ತೆ, ಅದರಲ್ಲಿ ಎ ಅನ್ನೋ ಒಂದು ಟೈಟ್ಲ್ ಕೊಟ್ಟು ಅದನ್ನು ನೋಡಿದ ತಕ್ಷಣ ಅಥವಾ ಅಡಲ್ಟ್ಸ್ ಅನ್ನೋ ಒಂದು ಪದವನ್ನು ಬಿಂಬಿಸುತ್ತೆ.
ಏನು
ಓನ್ಲಿ ಫಾರ್ ಅಡಲ್ಟ್ಸ್ ಅನ್ನೋ ಒಂದು, ಅದು 18 ವರ್ಷ ಮೇಲ್ಪಟ್ಟವ್ರು ಮಾತ್ರ ಆ ಸಿನಿಮಾಗೆ ಪ್ರವೇಶ ಅನ್ನೋ ಒಂದು ಬಿಂಬ ಅದು ಸೆನ್ಸಾರ್ ಮಂಡಳಿಯವರು ಕೊಡುವಂಥ ಒಂದು ಸೂಚಕ. ಈ ನಮ್ಮ ಉಪೇಂದ್ರ ಅವರು ಆ ಒಂದು ನಿರ್ದೇಶನದ ನಟನೆ ಮಾಡಿ ನಿರ್ದೇಶನ ಮಾಡ್ತಾರಂಥ ಸಿನಿಮಾಗೆ ಎ ಅನ್ನೋ ಟೈಟ್ಲ್ ಇಡ್ತಾರೆ. ಎ ಅನ್ನೋ ಟೈಟ್ಲ್ ಇಟ್ಟು ಇವತ್ತು ನೀವು ಯಾವುದೇ ಒಂದು ಸಿನಿಮಾದಲ್ಲಿ ನೋಡಿರ್ಬೋದು, ಬರ್ತಾ ಇರುವಂಥ ಸಿನಿಮಾಗೆ ಆ ಟೈಟ್ಲ್ ಜೊತೆಗೆ ಒಂದು ಯಾವುದೋ ಒಂದು ಕ್ಯಾಪ್ಷನ್ಸ್ ಕೊಡ್ತಾರೆ. ಆ ಕ್ಯಾಪ್ಷನ್ಸನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದಂಥವ್ರೆ ನಮ್ಮ ಉಪೇಂದ್ರ ಅಂತ, ಮುನ್ನುಡಿ ಬರೆದವರೇ ಉಪೇಂದ್ರ ಅಂತ ನಾವು ಕರ್ಕೊಬೋದು. ಯಾಕಂದರೆ ಅಲ್ಲೊಂದು ಮುನ್ನುಡಿ ಇತ್ತು. ಆ ಮುನ್ನುಡಿ ಏನಪ್ಪ ಇತ್ತು ಅಂದರೆ, ಒಂದು ಸಿನಿಮಾ ಆ ಒಂದು ಟೈಟಲ್ನ ಕೆಳಗಡೆ ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ ಅನ್ನೋ ಒಂದು ಸೆಂಟೆನ್ಸ್ ಇತ್ತು. ಈಗ ನಾನು ಆ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿ ಸಿನಿಮಾ ರಿಲೀಸ್ ಆದ ನಂತರ ಆ ಸಿನಿಮಾವನ್ನು ನೋಡಲಿಲ್ಲ ಅಂದ್ರೆ ಅರ್ಥ ಏನು ತೋರಿಸುತ್ತೆ? ನಾನು ಬುದ್ಧಿವಂತ ಅಲ್ಲ. ಸೊ ಈ ಗಿಮಿಕ್ ಅಂತನಾರು ಕರ್ಕೋಬೋದು ನೀವು, ಅಥವಾ ಅವರ ಒಂದು ಟ್ಯಾಕ್ಟಿಸ್ ಅಥವಾ ಅವರ ಪಬ್ಲಿಸಿಟಿಯ ಒಂದು ಸಂಕೇತನಾರ ಅನ್ಕೋಬೋದು. ಆ ಒಂದು ಸಂಕೇತವನ್ನು ನೋಡಿ ಜನ ಸಿನಿಮಾ ರಿಲೀಸ್ ಆಯಿತು. ರಿಲೀಸ್ ಆದ ನಂತರ ಆ ಇಡೀ ಸಿನಿಮಾ ನೋಡಿರ್ಬೋದು, ಎಲ್ಲೋ ಒಂದು ಕಡೆ ಉಪೇಂದ್ರ ತಮ್ಮನ್ನೇ ತಾವು ತೋರಿಸ್ಕೋತಾ ಇದ್ದಾರೆ ಅನ್ನೋ ರೀತಿ ಭಾವನೆ ಮೂಡಿ ಬರುತ್ತೆ. ಅದು ಒಂದು ಕಡೆ ಇರಲಿ, ನಾನು ಸಿನಿಮಾ ಬಗ್ಗೆ ಮಾತಾಡ್ತಾ ಇಲ್ಲ, ಸಿನಿಮಾ ಟೈಟ್ಲ್ ಬಗ್ಗೆ ಮಾತಾಡ್ತಾ ಇದ್ದೇನೆ. ಆ ಒಂದು ಸಿನಿಮಾದಲ್ಲಿ ಅವರು ಯೂಸ್ ಮಾಡಿದಂಥ ಆ ಒಂದು ಟ್ಯಾಕ್ಟಿಸ್ ಯಾವ ರೀತಿ ಇತ್ತಪ್ಪ ಅಂದರೆ, ಆ ಒಂದು ಸಿನಿಮಾದಲ್ಲಿ ಆ ಎ ಅನ್ನೋ ಒಂದು ಟೈಟಲ್ನ ಕೊಟ್ಟು ಕೆಳಗಡೆ ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ ಅನ್ನೋ ಒಂದು ಸೆಂಟೆನ್ಸು ಪ್ರತಿಯೊಬ್ಬ ಅಭಿಮಾನಿಗೂ, ಪ್ರತಿಯೊಬ್ಬ ಚಲನಚಿತ್ರವನ್ನು ವೀಕ್ಷಣೆ ಮಾಡಬೇಕು ಮಾಡಬಾರ್ದು ಅನ್ನೋರಿಗೆ ಎಲ್ಲೋ ಒಂದು ಕಡೆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಯಿತು. ಈ ಸಿನಿಮಾ ನೋಡಲಿಲ್ಲ ಅಂದರೆ ನಾನು ದಡ್ಡಾಗೋಗ್ತೀನಿ, ನಾನು ಬುದ್ಧಿವಂತ ಅಲ್ಲ ಅನ್ನೋ ರೀತಿ ಪ್ರೂವ್ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಾನು ಒಮ್ಮೆ ಸಿನಿಮಾ ನೋಡಬೇಕು, ನಾನು ಒಮ್ಮೆ ಸಿನಿಮಾ ವೀಕ್ಷಣೆ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಜನ ಬರ್ತಾರೆ. ಸಿನಿಮಾ ರಿಲೀಸ್ ಆಯಿತು. ನಮ್ಮ ಮೈಸೂರಿನಲ್ಲಿ ಆ ಸಿನಿಮಾ ನನಗೊಂದು ಗೊತ್ತಿರೋ ಪ್ರಕಾರ ಲಿಡೋ ಥಿಯೇಟರ್ ಜೊತೆಗೆ ಗಾಯತ್ರಿ ಥಿಯೇಟರ್ನಲ್ಲಿ ರಿಲೀಸ್ ಆಗಿತ್ತು. Morning show, ಸುಮಾರಾಗಿ ಜನ ಬಂದರು. ಯಾಕಂದರೆ ಏನೋ ಇವರು ಡೈರೆಕ್ಷನ್ ಚೆನ್ನಾಗಿ ಮಾಡ್ತಾರೆ, ಬಟ್ ಹೀರೋ ಆಗಿ ಎಲ್ಲಪ್ಪ ಈ ಮ್ಯಾನರಿಸಮ್ ಇಟ್ಕೊಂಡು ಇವ್ರು ಹೋಗ್ತಾರ ಅನ್ನೋ ರೀತಿ ಜನ ಫಸ್ಟ್ ಡೇ ಫಸ್ಟ್ ಶೋ ಅಂದರೆ ಮಾರ್ನಿಂಗ್ ಶೋ ಅಷ್ಟು ಜನಸಂಖ್ಯೆ ಕಂಡಂಗೆ ಆಗಲಿಲ್ಲ. ಬಟ್ ಎರಡನೇ ಶೋ ಏನು ರಿಪೀಟ್ ಆಯ್ತಲ್ಲ ಸರ್, ಆ ಸಿನಿಮಾ ರಿಲೀಸ್ ಆಗಿ ಸಿನಿಮಾ ಕ್ಲೈಮ್ಯಾಕ್ಸ್ ಆಗಿ ಹೊರಗಡೆ ಬಂದ್ರಲ್ಲ, ಆ ಹೊರಗಡೆ ಬಂದವರು ಮತ್ತೆ ಲೈನಲ್ಲಿ ನಿಂತ್ಕೊಂಡು ಟಿಕೆಟ್ ತೊಗೊಳಕ್ಕೆ ಶುರು ಮಾಡಿದ್ರು. ಅಂದರೆ ಯಾವ ರೀತಿಯಲ್ಲಿ ಎರಡನೇ ದಿವಸ, ಮೂರನೇ ದಿವಸ, ನಾಲ್ಕನೇ ದಿವಸ ನಾವು ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲಿಲ್ಲ ಸರ್. ಆ ರೀತಿ ಅದ್ಧೂರಿ ಪ್ರದರ್ಶನ ಕಾಣ್ತು. ಸೊ ನಮ್ಮ ಉಪೇಂದ್ರರವರು ಆ ಕ್ಯಾಪ್ಷನ್ಸ್ನ ಬಳಸುವಂಥದ್ದು ತುಂಬ ಅದ್ಧೂರಿಯಾಗಿ ನಮ್ಮ ಕನ್ನಡ ಫಿಲಮ್ ಲ್ಯಾಂಡ್ನಲ್ಲಿ ಅವರು ಬಳಸ್ಕೊಂಡು ಬಂದಿದ್ದಾರೆ. ತನಕನೂ ಕೂಡ ಉಪೇಂದ್ರ ಅವರು ಆ ಟೈಟಲ್ನಲ್ಲೇ ಒಂದು ಕ್ರೇಜನ್ನ ಹುಟ್ಟಾಕ್ತಾ ಇದ್ದಾರೆ. ಅದೇ ರೀತಿ H2O, ಆ H2O ಅಂದ ತಕ್ಷಣ ನಮಗೇನಾಗುತ್ತೆ ಅಂದರೆ ಇದೇನಿದು ಕಾಂಬಿನೇಷನ್ ಅರ್ಥ ಆಗ್ತಾ ಇರಲ್ಲ. ನಮ್ಗೆ ಗೊತ್ತಿರೋ ಪ್ರಕಾರ ಅಲ್ಪ ಸ್ವಲ್ಪ ಏನಾದರೂ ವಿದ್ಯಾವಂತರಾಗಿದ್ದವರು ನಾವೇನು ಅನ್ಕೋತೀವಿ, H2O ಅಂದರೆ ಅದು ವಾಟರ್ ಅಂತ ಕರ್ಕೋತೀವಿ. ಆ ವಾಟರ್ ಅನ್ನೋ ಪದವನ್ನು ಅವರು ಯಾವ ಮಟ್ಟಕ್ಕೆ ಅದ್ಧೂರಿಯಾಗಿ ಆ ಒಂದು ಸಿನಿಮಾಟೋಗ್ರಫಿ ಮಾಡಿದರು ಅಂದರೆ ಅದು ಒಂದು ರೀತಿ ಚರಿತ್ರೆ ಬಿಡಿ ಅದು. ಆ ಒಂದು ಸಿನಿಮಾ ಬಗ್ಗೆ ನಾವು ಮಾತಾಡೋದಕ್ಕೆ ಮುಂಚೆ ಆ ಸಿನಿಮಾವನ್ನು ರಿಲೀಸ್ ಮಾಡೋ ಸಂದರ್ಭ ಅಲ್ಲಾದಂಥ ಒಂದು ಕ್ರೇಜ್ ಯಾವ ರೀತಿ ಇತ್ತು ಒಂದು ಜನಕ್ಕೆ. ಉಪೇಂದ್ರ ಅವರ ಸಿನಿಮಾ ಸೆಟ್ಟೇ ಇರಬೇಕಾದ್ರೆ ಒಂದು ರೀತಿ ಕ್ರೇಜು, ಆ ಸಿನಿಮಾ ಶೂಟಿಂಗ್ ನಡೀತಾ ಇರಬೇಕಾದ್ರೆ ಒಂದು ರೀತಿ ಕ್ರೇಜು. ಅವ್ರು ಯಾವ ರೀತಿ ತೋರ್ಸ್ಕೊಂಡ್ಬರ್ತಾ ಇದ್ರಪ್ಪ ಅಂದರೆ, ಆ ಉಪೇಂದ್ರ ಸಿನಿಮಾ ಅಂತ ಒಂದು ಸಿನಿಮಾ ಬಂದಿತ್ತು, ಅದರ ಅಡ್ವರ್ಟೈಸ್ಮೆಂಟ್ ಯಾವ ರೀತಿ ಬರ್ತಿತ್ತು ಅಂದರೆ, ಬುದ್ಧಿವಂತರು ಮಾತ್ರ, ಅಂದರೆ ಒಂದು ಯಾವುದೋ ಒಂದು ಪರ್ಟಿಕ್ಯುಲರ್ ಅವ್ರ ಫೋಟೋವನ್ನು ಒಂದು ಇಮ್ಯಾಜಿನೇಷನ್ ಮಾಡೋ ರೀತಿಯಲ್ಲಿ ಎಲ್ಲೋ ಒಂದು ಕಡೆ ದೆವ್ವಗಳ ರೀತಿ ಕೊಟ್ಟು ಅದರೊಳಗಡೆ ಮಧ್ಯದಲ್ಲಿ ಬರೋ ರೀತಿಯಲ್ಲಿ ಒಂದು ರೀತಿ ಕಾಡು ಅದು ಇದು ಕೊಟ್ಟು ಅಲ್ಲೆಲ್ಲೋ ಒಂದು ಕಡೆ ನಾನೆಲ್ಲಿದ್ದೀನಿ ಹುಡುಕಿ ಹುಡುಕಿ ಕೊಟ್ಟವ್ರಿಗೆ ನಿಮಗೆ ಬಹುಮಾನ ಅನ್ನೋ ರೀತಿಯಲ್ಲಿ ಕೊಡ್ತಾಯಿದ್ರು.
ಮರ ಮರಗಳಲ್ಲಿ.
ಅದರಿಂದ ನೀವು ಏನು ಅನ್ಕೋತೀರೇನೋ ಗೊತ್ತಿಲ್ಲ, ಒಂದು ಕಡೆ ಆ ಪೇಪರ್ಗಳು ಸೇಲ್ ಆಗೋದಕ್ಕೆ ಶುರು ಆಗ್ತಿತ್ತು, ನ್ಯೂಸ್ ಪೇಪರ್ಸು. ಇನ್ನೊಂದು ಕಡೆ ಸಿನಿಮಾ ಬಗ್ಗೆ ಕ್ರೇಜು ಕೂಡ ಅತಿ ಹೆಚ್ಚಿಗೆ ಶುರು ಆಗ್ತಿತ್ತು. ಆ ಕ್ರೇಜನ್ನು ಅವ್ರು ಯಾವ ರೀತಿ ಕಾಪಾಡ್ಕೊಂಡ್ಬರ್ತಾಯಿದ್ರು ಅಂದರೆ, ಸಿನಿಮಾ ರಿಲೀಸ್ ಆಗೋದು ಆ ಡೇಟ್ಸನ್ನು ಅನೌನ್ಸ್ ಮಾಡುವಂಥದ್ದು. ಇವತ್ತೇನು ನಾವು ಕರಿತೀವಲ್ಲ ಬೇರೆ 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 ಸಿನಿಮಾಗಳು ಇವತ್ತೇನಪ್ಪ ಮಾಡ್ತಾಯಿದ್ರು ಅಂದರೆ, ಅದ್ಧೂರಿಯಾಗಿ ಅದರ ಒಂದು ಮುಹೂರ್ತವನ್ನು ಅಥವಾ ಒಂದು ಆ ಒಂದು ಸಿನಿಮಾಗೆ ಸಂಬಂಧಪಟ್ಟಂಥ ಒಂದು ಹಾಡನ್ನು ರಿಲೀಸ್ ಮಾಡುವಂಥದ್ದಾಗಿರಲಿ ಅಥವಾ ಬೇರೆ ಇನ್ನೊಂದಾಗಿರಲಿ, ಇವೆಲ್ಲವೂ ಕೂಡ ಇವತ್ತು ಸರ್ವೇ ಸಾಮಾನ್ಯವಾಗಿ ಮಾಡ್ಕೊಂಬರ್ತಾ ಇದ್ದಾರೆ ಪ್ರಮೋಷನ್ಸನ್ನು. ಬಟ್ ಅವತ್ತು ಅವರೇನಪ್ಪ ಮಾಡ್ತಾ ಇದ್ದಾರೆ, ಆ ಪ್ರಮೋಷನ್ಸನ್ನು ಒಂದು ರೀತಿ ಟ್ಯಾಕ್ಟ್ಫುಲ್ಲಾಗಿ ಮಾಡ್ಕೊಂಬರ್ತಾಯಿದ್ರು. ಪ್ರಮೋಷನ್ಸ್ ಮಾಡೋ ಒಂದು ಟ್ಯಾಕ್ಟಿಸನ್ನು ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ತೋರಿಸ್ಕೊಟ್ಟವ್ರೆ ಉಪೇಂದ್ರ ಅಂತ ನಾವು ಹೇಳಿದ್ರು ಕೂಡ ತಪ್ಪಾಗಲಾರ್ದು.
ಆಮೇಲೆ H2O ಸಿನಿಮಾಗೆ ರಿಲೀಸ್ ಆಗಕ್ಕೆ ಒಂದು ವಾರ ಮುಂಚೆಯಿಂದಲೇ ಅಭಿಮಾನಿಗಳಲ್ಲಿ ಕ್ರೇಜ್ ಶುರು ಆಗಿತ್ತಂತಲ್ಲ. ಥಿಯೇಟರ್ ಹತ್ರ ಬಂದ್ ಬಂದು ನೋಡೋರಂತೆ, ರಂಡಿ ಥಿಯೇಟರ್ಗೆ ಬಂದಿತ್ತಂತಲ್ಲ ಸರ್ ಆ ಟೈಮಲ್ಲಿ.
ಹೌದೌದು
ಬಂದ್ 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 ಯಾವಾಗ ಬರುತ್ತೆ ನೋಡೋಕೆ ತವಕ ಅಂತಲ್ಲ, ಹಿಂಗೆ ಸರ್ ಅದು ಕ್ರೇಜ್.
ಹೌದೌದು ಸರ್. ಅದು ಆ್ಯಕ್ಚುಲಿ ಏನಾಗಿತ್ತಪ್ಪ ಅಂದರೆ, ಧನ್ರಾಜ್ ಅನ್ನೋ ಒಬ್ಬರು ಪ್ರೊಡ್ಯೂಸರ್ ನಿರ್ಮಿಸಿದಂಥ ಒಂದು ಸಿನಿಮಾ ಸರ್ ಅದು. ಆ್ಯಕ್ಚುಲಿ ಇದು ಪಾಪ ಅವರು ಅದ್ದೂರಿಯಾಗಿ ಸಿನಿಮಾ, ಅವರು ಏನು ಬಡ್ಜೆಟ್ ಅಂದ್ಕೊಂಡಿದ್ರು ಅದು ಮೀರಿ ಬಡ್ಜೆಟು ಜಾಸ್ತಿ ಆಗಿತ್ತು. ಯಾಕಂದರೆ ಎರಡು ಇಬ್ಬರು ಹೀರೋಗಳು, ಅದು ನಮ್ಮ ತಮಿಳುನಾಡಿನ ಪ್ರಭುದೇವ್ ಆಗಿರ್ಬೋದು, ನಮ್ಮ ಕನ್ನಡದ ಉಪೇಂದ್ರ ಅವರಾಗಿರ್ಬೋದು, ಅವರು ಎಲ್ಲೂ ಕೂಡ ಉಪೇಂದ್ರ ಅವರು ನಿಮಗೆ ಗೊತ್ತು ಕಾಂಪ್ರಮೈಸ್ ಮಾಡ್ಕೋತಿರ್ಲಿಲ್ಲ. ಆ ಸಿನಿಮಾ ಹೋಗ್ತಾ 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 ಏನಾಯ್ತಪ್ಪ ಅಂದರೆ ಬಡ್ಜೆಟ್ ಸ್ವಲ್ಪ ಜಾಸ್ತಿ ಆಗಿತ್ತು ಅನ್ಕೋತೀನಿ. ಆ ಬಡ್ಜೆಟ್ ಜಾಸ್ತಿ ಆದ ನಂತರ ಸಿನಿಮಾ ರಿಲೀಸ್ ಮಾಡೋ ಸಂದರ್ಭದಲ್ಲಿ ಬಂದಾಗ ಎಲ್ಲೋ ಒಂದು ಕಡೆ ಫೈನಾನ್ಸ್ ಪ್ರಾಬ್ಲಮ್ ಆಯಿತು. ಆ ಸಿನಿಮಾ ಏನಾಯಿತು, ಸ್ವಲ್ಪ ರಿಲೀಸ್ ಆಗೋದು ಸ್ವಲ್ಪ ಡೇಟ್ ಹಿಂದೆ ಮುಂದೆ ಹೋಗ್ತಾ ಇತ್ತು. ಜನಕ್ಕೆ ಯಾವ ರೀತಿ ಕ್ರೇಜ್ ಶುರು ಆಗಿತ್ತಂದರೆ, ಅಯ್ಯೋ ಯಾವಾಗ ಬರುತ್ತೆ, ಒಂದು ಸರಿ ಡೇಟ್ ಕೊಟ್ಟರು ಪೋಸ್ಟ್ಪೋನ್ ಆಯಿತು, ಇನ್ನೊಂದು ಸರಿ ಯಾವುದೋ ಒಂದು ಡೇಟ್ ಕೊಟ್ಟರು ಪೋಸ್ಟ್ಪೋನ್ ಆಯಿತು. ಜನಕ್ಕೆ ಯಾವ ರೀತಿ ಒಂದು ಕ್ರೇಜನ್ನು ಹುಟ್ಟಿತ್ತು ಅಂದರೆ, ಅಲ್ಲಿ ಯಾವ ಥಿಯೇಟ್ರಿಗೆ ರಿಲೀಸ್ ಆಗುತ್ತೆ, ಎಲ್ಲಿ ಹೋಗುತ್ತೆ, ಆ ಥಿಯೇಟ್ರ್ ಹತ್ರ ಬಂದು ಬಂದು ಎಂಕ್ವೈರಿ ಮಾಡ್ಕೊಂಡು ಹೋಗೋ ರೀತಿ ಇರ್ತಿತ್ತು. ಇದು ನಮ್ಮ ಮೈಸೂರಿನ ರಂಜಿತ್ ಥಿಯೇಟ್ರಿಗೂ ಕೂಡ ಈ ಸಿನಿಮಾ ರಿಲೀಸ್ ಆಗಿತ್ತು. ಒಂದು ವಾರ 10 ದಿವಸದಿಂದನೇ ಆ ವಾಲ್ ಪೋಸ್ಟು ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಹಾಕಿದಾಗ ಆ ಒಂದು ಜನಕ್ಕೆ ಕ್ರೇಜ್ ಏನಪ್ಪ ಅಂದರೆ, ಬೆಳಿಗ್ಗೆ ಬಂದು 10 ಗಂಟೆಗೆ ಸಿನಿಮಾ ಥಿಯೇಟ್ರ್ ಮುಂದೆ ನಿಂತ್ಕೊಂಡ್ರೆ ರಾತ್ರಿ ತನಕನೂ ಕೂಡ ಅದು ಬಂದಂಥ ಸಿನಿಮಾ ಯಾವುದೋ ಬೇರೆ ಪ್ರದರ್ಶನಗೊಳ್ತಿತ್ತು. ಬಟ್ ಇವ್ರು ಯಾವ ರೀತಿಯಪ್ಪ ಜನಗಳಂದರೆ ಅಲ್ಲಿ ಬರೋದು ಬರೀ ಚರ್ಚೆ ಮಾಡುವಂಥದ್ದು, ಆ ಸಿನಿಮಾ ಹಂಗಂತೆ, ಆ ಸಿನಿಮಾ ಹಿಂಗಂತೆ, ಈ ಥರ ಅಂತೆ, ಆ ಥರ ಅಂತೆ, ಆ ರೀತಿ ಕ್ರೇಜನ್ನು ಹುಟ್ಟಾಕಿತ್ತು. ಆ ಕ್ರೇಜ್ ಅನ್ನೋವಂಥದ್ದು ಹುಟ್ಟಾಕೋದಕ್ಕೆ ಅದು ಉಪೇಂದ್ರ ಅವರು ಬಳಸಿದಂಥ ಒಂದು ಆ ಸ್ಟ್ರಾಟಜಿಗಳಿದೆಯಲ್ಲ, ಅದ್ದೂರಿ ಸರ್ ಅದು.